ನಮಸ್ಕಾರ, ಇದು ನಿಮ್ಮ EeshaVani. ಜೀವನದಲ್ಲಿ ಸಾವು ನೋವು ಸಹಜ. ಜಗತ್ತನ್ನೇ ತನ್ನ ರಂಗಮಂಚವನ್ನಾಗಿ ಮಾಡಿಕೊಂಡು ನಮ್ಮನ್ನು ಪಾತ್ರಧಾರಿಗಳಂತೆ ಆಡಿಸುತ್ತಿರುವ ಜಗದೋದ್ಧಾರನೇ ಸ್ವತಃ ಅರ್ಜುನನಿಗೆ, ಅಂದರೆ ನಮಗೆಲ್ಲರಿಗೂ, ವಾಸ್ತವದಲ್ಲಿ ನಾವೆಲ್ಲರೂ ಅರ್ಜುನರೇ, ಬೋಧಿಸಿದ್ದೇ ಈ ಭಗವದ್ಗೀತೆ. ಈ ಗೀತೆಯನ್ನು ಬೋಧಿಸಿದ ದಿನವೇ ಗೀತಾ ಜಯಂತಿ. ಜ್ಞಾನದ ಮಹಾದ್ವಾರವನ್ನು ತೆರೆದು ಕರ್ಮದ ಗಂಟುಗಳನ್ನು ಬಿಡಿಸಿಕೊಂಡು ಭಕ್ತಿಯ ಹೂಮಾಲೆಯಾಗಿ ಭಗವಂತನ ಪಾದಚರಣಗಳಿಗೆ ಸೇರುವುದೇ ಮೋಕ್ಷಪಥ. ಇದನ್ನು ಎಲ್ಲರಿಗೂ ತಿಳಿಯುವಂತೆ ಸರಳವಾಗಿ ಗೀತೆಯಲ್ಲಿ ಹೇಳಲಾಗಿದೆ. ಆದುದರಿಂದ ನಾವೆಲ್ಲರೂ ಗೀತಾ ಪಠಣ ಮಾಡಿ ಆ ಭಗವಂತನಿಗೆ ಪ್ರೀತಿಪಾತ್ರರಾಗೋಣ. ನಮಸ್ಕಾರ, ಇದು ನಿಮ್ಮ EeshaVani.